ಬಿಳಿ ಬಣ್ಣವನ್ನು ಸೃಷ್ಟಿಸುತ್ತದೆ. ಈ ನ್ಯೂಟನ್ ಚಕ್ರವನ್ನು ಇನ್ನೂ ಇನ್ನೂ ಜೋರಾಗಿ ತಿರುಗಿಸಿದಾಗ ಹೆಚ್ಚು ಬಿಳಿ ಬಣ್ಣ ಕಾಣಬಹುದು. ಈ ಪ್ರಕ್ರಿಯೆಯನ್ನು ಬಣ್ಣ ಸೇರ್ಪಡೆ ಎಂದು ಕರೆಯುತ್ತೇವೆ. ಪ್ರಮಿತಾ ವಿಶ್ವಾಸ್. ಪ್ರಮಿತಾ ವಿಶ್ವಾಸ್.
ಪ್ರಮಿತಾ ವಿಶ್ವಾಸ್.
2 নম্বর।
2 নম্বর, 1 নম্বর, 2 নম্বর। কামার আছে না, কামার, অবিন্দু কামার নাতি। 2 নম্বর।
ಪದರದ ಚೀಲವು ಆವರಿಸಿದೆ. ಮಾನವನ ಹೃದಯದ ಹೊರಗಿನ ಗೋಡೆಯ ಮೂರು ಪದರಗಳಿಂದ ರಚಿಸಲ್ಪಟ್ಟಿದೆ. ಇದರಲ್ಲಿ ನಾಲ್ಕು ಕೋಣೆಗಳ: ಎಡಹೃತ್ಕಕ್ಷ, ಬಲಹೃತ್ಕಕ್ಷ, ಎಡಹೃತ್ಕಕ್ಷ, ಬಲಹೃತ್ಕಕ್ಷ, ಎಡಹೃತ್ಕರ್ಣ, ಬಲಹೃತ್ಕರ್ಣ.
ನಾಲ್ಕು ಕೋಣ ಐತಿ.
ರೈಟ್.
ನನ್ನ ಹೆಸರು ಆಯುಷ್. ನಾನು 10ನೇ ತರಗತಿ ಓದುತ್ತೀನಿ. ಇದು ಮಾನವನ ಕಿವಿ. ಇದು ಮಾನವನ ಕಿವಿ. ಕಾನ್. ಮಾನವನ ದೇಹದ ಜ್ಞಾನೇಂದ್ರಿಯಗಳಲ್ಲಿ ಒಂದಾದ ಕಿವಿಯು ಇದು ಹೊರಕಿವಿ, ಇದು ಮಧ್ಯ ಕಿವಿ, ಇದು ಒಳ ಕಿವಿ. ಹೊರಕಿವಿಯಲ್ಲಿ ಅರಿಕಲ್ ಹೊಂದಿರುತ್ತದೆ. ಮಧ್ಯ ಕಿವಿಯಲ್ಲಿ ಆಸಿಕಲ್ ಹೊಂದಿರುತ್ತದೆ. ಒಳ ಕಿವಿಯಲ್ಲಿ ಎರಿನ ಚಕ್ರವ್ಯೂಹವನ್ನು ಹೊಂದಿರುತ್ತದೆ. ಮಾನವನ ಕಿವಿ ಅಷ್ಟೇ.
ನನ್ನ ಹೆಸರು ಮೆದುಳು ಅಂತಹ ಮೂರು ಪ್ರಮುಖ ಭಾಗಗಳನ್ನು ಹೊಂದಿದೆ ಅಥವಾ ಪ್ರದೇಶಗಳನ್ನು ಹೊಂದಿದೆ. ಅವುಗಳೆಂದರೆ ಮುಮ್ಮೆದುಳು, ಮಧ್ಯಮೆದುಳು ಮತ್ತು ಹಿಮ್ಮೆದುಳು. ಮುಮ್ಮೆದುಳು ಕಾರ್ಯ. ಮುಮ್ಮೆದುಳು ಇಂಗ್ಲಿಷ್ನಲ್ಲಿ ಫೋರ್ ಬ್ರೇನ್ ಎಂದು ಕರೆಯುತ್ತಾರೆ. ಮಿದುಳಿನ ಪ್ರಮುಖ ಆಲೋಚನಾ ಭಾಗವಾಗಿದೆ ಮುಮ್ಮೆದುಳು. ಮುಮ್ಮೆದುಳಿನ ಬೇರೆ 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 ಪ್ರದೇಶಗಳ ವಾಸನೆ, ಶ್ರವಣ, ದೃಷ್ಟಿ ಮತ್ತಿತರ ಕಾರ್ಯಗಳನ್ನು ನಿರ್ವಹಿಸಲು ವೈಶಿಷ್ಟ್ಯತೆಯನ್ನು ಪಡೆದಿದೆ.
ಮಧ್ಯಮೆದುಳು ಮತ್ತು ಹಿಮ್ಮೆದುಳು. ಅನೇಕ ಅನೈಚ್ಛಿಕ ಕ್ರಿಯೆಗಳು ಮಧ್ಯಮೆದುಳು ಮತ್ತು ಹಿಮ್ಮೆದುಳಿನಿಂದ ನಿಯಂತ್ರಿಸಲ್ಪಡುತ್ತದೆ. ರಕ್ತ ಒತ್ತಡ, ಬಾಯಲ್ಲಿ ನೀರೂರುವಿಕೆ ಮತ್ತು ವಾಂತಿಯಾಗುಗಳಂಥ ಕ್ರಿಯೆಗಳನ್ನು, ಎಲ್ಲ ಅನೈಚ್ಛಿಕ ಕ್ರಿಯೆಗಳನ್ನು ಹಿಮ್ಮೆದುಳಿನಿಂದ ಮೆಡುಲ್ಲ ನಿಯಂತ್ರಿಸುತ್ತದೆ. ಅನುಮಸ್ತಿಷ್ಕ ನೇರ ರೇಖೆಯಲ್ಲಿ ಪಡೆಯುವುದು, ಬೈಸಿಕಲ್, ವಾಹನ, ಒಂದು ಪೆನ್ಸಿಲನ್ನು ಎತ್ತಿಕೊಳ್ಳುವುದು ಮುಂತಾದ ಚಟುವಟಿಕೆಗಳ ಬಗ್ಗೆ ಯೋಚಿಸಿ. ಇವೆಲ್ಲ ಹಿಮ್ಮೆದುಳು ಭಾಗದಿಂದ.
ನಮ್ಮ ಹೆಸರು ಕಿರಣ್, 10ನೇ ತರಗತಿಯಲ್ಲಿ ಓದುತ್ತೇನೆ. ದೇಹದ ಭಾಗಗಳನ್ನು ಓದುತ್ತೇನೆ. ಇದು ನಮ್ಮ ಮೆದುಳು. ಮೆದುಳಿನ ಕೆಲಸ ನಾವೆಲ್ಲ ಓದ್ತೀವಿ, ಅದನ್ನು ನೆನಪು ಮಾಡುತ್ತೆ. ಇದು ನಮ್ಮದು ಶುದ್ಧವಾದ ರಕ್ತ. ಶುದ್ಧವಾದ ರಕ್ತ ಬಿಡುಗಡೆ ಆಗುತ್ತದೆ. ಇನ್ನೊಂದು ಅಶುದ್ಧ ಅದು ಮೆದುಳು.
ಬ್ರೇನ್.
ಇದು ನಮ್ಮದು ಅಶುದ್ಧವಾದ ರಕ್ತ ಬಿಡುಗಡೆ ಆಗುತ್ತದೆ. ಇದು ನಮ್ಮದು ಲಿವರ್. ಲಿವರಿನ ಕೆಲಸ. ಇದು ಕಿಡ್ನಿ ಮತ್ತು ಇದು ಮೂತ್ರನಾಳ. ನಾವು ವೇಸ್ಟ್ ನೀರು ಹೊರಗಡೆ ಹೋಗ್ತದೆ.
ಮತ್ತೆ?
ಮತ್ತು ಇದು ಹಾರ್ಟ್. ಹಾರ್ಟಿನ ಕೆಲಸ ಇದು ರಕ್ತ ಪಂಪ್ ಮಾಡುತ್ತೆ.
ಇದೆ. Thank you. ಸಕ್ಕರೆ ಕಾರ್ಖಾನೆ, চেনির কারখানা।
Sugar factory.
ಕಬ್ಬುಗಳನ್ನು ಸಂಗ್ರಹಿಸುವುದು, ಕಬ್ಬಿನ ರಸ ತೆಗೆದು ಹಾಕುವುದು, ಫಿಲ್ಟ್ರೇಷನ್, ಹೆಚ್ಚು ಶುದ್ಧಗೊಳಿಸುವುದು, ಸಕ್ಕರೆ ಉದ್ಯೋಗ ಮಾಡಲು.
ಇಬ್ರು ಮಾಡಿದ್ರು.
ಇಬ್ರು ಇಬ್ರು. খুব ভালো, thanks দাও।
Well, well done.